ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾವ ಧರ್ಮದ ಆತ್ಮಗಳು ಸ್ಟ್ರಾಂಗ್ ಇರ್ತವೆ ಅಥವಾ ಯಾವ ರೀತಿಯಾದಂಥ ಆತ್ಮಗಳು ಸ್ಟ್ರಾಂಗ್ ಇರ್ತವೆ, ಸಕಾರಾತ್ಮಕ ಆತ್ಮಗಳು ಸ್ಟ್ರಾಂಗ, ನಕಾರಾತ್ಮಕ ಆತ್ಮಗಳು ಸ್ಟ್ರಾಂಗ, ವಾಮಾಚಾರಕ್ಕೆ ಬಳಸಲ್ಪಡ್ತಕ್ಕಂಥ ಆತ್ಮಗಳು ಸ್ಟ್ರಾಂಗ ಅಥವಾ ವಾಮಾಚಾರಕ್ಕೆ ಬಳಸಲ್ಪಡದೆ ಅವುಗಳದೇ ಜಗತ್ತನ್ನ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂತಹ ಆತ್ಮಗಳು ಸ್ಟ್ರಾಂಗ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮಗಳಲ್ಲಿ ಎರಡು ವಿಧ, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ, ಇನ್ನೊಂದು ಬುದ್ಧಿವಂತ, ಮತ್ತೊಂದು ಬುದ್ಧಿಹೀನ. ಇದರಲ್ಲಿ ಶಕ್ತಿಯ ಬಗ್ಗೆ ನಾವು ನೋಡೋದಾದ್ರೆ ಬುದ್ಧಿಹೀನ ಆಗಿರ್ತಕ್ಕಂಥ ಆತ್ಮಗಳಿಗೆ ಶಕ್ತಿ ಜಾಸ್ತಿ, ಬುದ್ಧಿ ಇರ್ತಕ್ಕಂಥ ಆತ್ಮಗಳಿಗೆ ಶಕ್ತಿ ಕಡಿಮೆ. ಈ ಶಕ್ತಿಯಲ್ಲಿ ಎರಡು ವಿಧ. ಯಾವ ರೀತಿಯಾದಂಥ ಶಕ್ತಿ? ಸಕಾರಾತ್ಮಕ ಶಕ್ತಿ, ನಕಾರಾತ್ಮಕ ಶಕ್ತಿ. ಯಾವ ಬುದ್ಧಿವಂತ ಆತ್ಮಗಳಿರ್ತಾವೆ ಅವರಲ್ಲಿ ಸಕಾರಾತ್ಮಕ ಶಕ್ತಿ ಜಾಸ್ತಿ, ನಕಾರಾತ್ಮಕ ಶಕ್ತಿ ಕಡಿಮೆ. ಯಾವ ಬುದ್ಧಿಹೀನ ಆತ್ಮಗಳಿರ್ತಾವೆ ಅವುಗಳಲ್ಲಿ ಸಕಾರಾತ್ಮಕ ಶಕ್ತಿ ಕಡಿಮೆ, ನಕಾರಾತ್ಮಕ ಶಕ್ತಿ ಜಾಸ್ತಿ. ಈಗ ವಿಷಯಗಳು ಗೊತ್ತಾಯ್ತು. ನಂತರದಲ್ಲಿ ಯಾವ ಆತ್ಮಗಳು ಸ್ಟ್ರಾಂಗ್? ಸ್ಟ್ರಾಂಗ್ ಅಂದ್ರೆ ಯಾವ ವಿಚಾರಕ್ಕೆ ಸ್ಟ್ರಾಂಗ್ ಅಂತ. ಈಗ ಶಕ್ತಿ ಇಲ್ಲದ ಆತ್ಮಗಳು ಬುದ್ಧಿವಂತೆ ಸಕಾರಾತ್ಮಕತೆಯಲ್ಲಿ ಶಕ್ತಿಯುತವಾಗಿರ್ತಾರೆ. ಆತ್ಮದಲ್ಲಿ ಶಾರೀರಿಕ ಪ್ರಾಬಲ್ಯ ಇಲ್ಲ ಜೀವದಲ್ಲಿ, ಆದರೆ ಬುದ್ಧಿವಂತಿಕೆಯಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾವೆ. ಅವುಗಳನ್ನು ನಾವು ಶಕ್ತಿಶಾಲಿ ಅನ್ನಬೇಕೆ ಅಥವಾ ಬುದ್ಧಿವಂತಿಕೆನೇ ಇಲ್ಲ, ಜೀವದ ರೂಪದಲ್ಲಿ ಆತ್ಮಗಳ ರೂಪದಲ್ಲಿ ಬಲು ಬಲಯುತವಾಗಿರ್ತವೆ, ಹಿಡ್ಕೊಂಡು ತಗೊಂಡು ಮಂಚ ಸಮೇತ ಮನುಷ್ಯರನ್ನು ತಗೊಂಡು ಮೇಲ್ಗೆ ಎತ್ತಾಕಿ ಬಡ್ಸ್ಬಿಡ್ತಾ. ಈಗ ಯಾವ್ದಾದ್ರು ಒಳ್ಳೆ ಕೆರೆನಲ್ಲಿ, ಕೆರೆ ಅಲ್ಲ, ಯಾವ್ದಾದ್ರು ಒಳ್ಳೆ ಸಮುದ್ರ ಇತ್ಯಾದಿ ಟಪ್ ಅಂತ ಬಂದ್ಬಿಟ್ಟು ಇದೊಂದು ನಾಲ್ಕು ಜನನೆಲ್ಲ ಹೇಳ್ಕೊಯ್ತಾವ ನೋಡಿ, ನಾಲ್ಕಾರು ಜನ ಹತ್ತಾರು ಜನ ಎಲ್ಲನೂ ಹೇಳ್ಕೊಂಡು ಹೋಗ್ತೀವಿ. ಇಲ್ಲ ಮೇಲ್ಗಡೆಯಿಂದ ನೀರು ಬೀಳ್ಸಿ ಯಾರು ಸಿಗ್ತಾರೆ ಅನ್ನೋ, ಯಾರು ಸಿಗ್ತಾರಲ್ಲ ಇಂಥವ್ರೆ ಅಂತ ಇರುತ್ತೆ, ಅವ್ರನ್ನ ಹೇಳ್ಕೊಂಡು ಹೋಗ್ಬಿಡ್ತಾವೆ ನೋಡಿ, ಜನನೇ ಹೇಳ್ಕೊಂಡ್ಬಿಡ್ತಾವೆ, ಮಾತಾಡಂಗಿಲ್ಲ. ಗಾಳಿ, ಸುಂಟು ಗಾಳಿ, ಯಾವುದು ಚಂಡಮಾರುತ ಬಂದಾಗ, ಬೆಟ್ಟ ಕುಸಿತ ಇತ್ಯಾದಿ, ಆಕ್ಸಿಡೆಂಟ್ ಬಸ್ಗಳಲ್ಲಿ, ರೈಲ್ಗಳಲ್ಲಿ, ವಿಮಾನಗಳಲ್ಲಿ ಅಪಘಾತಗಳಾದಾಗ ಬಲು ಶಕ್ತಿಶಾಲಿ. ಆದ್ರೆ ಅವಳಿಗೆ ಬುದ್ಧಿ ಕಡಿಮೆ ಇರುತ್ತೆ, ಆದ್ರೆ ಶರೀರದಲ್ಲಿ ಬಲ ಇರುತ್ತೆ. ಹೀಗಿದ್ಮೇಲೆ ಯಾರನ್ನ ಸ್ಟ್ರಾಂಗ್ ಅಂತ ಪರಿಗಣಿಸೋದು? ಈಗ ಮೊದಲ ಹಂತದಲ್ಲಿ ತಗೋಬಿಡೋಣ. ಮೊದಲ ಹಂತ ಯಾವುದು? ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಯಾವ ಆತ್ಮಗಳು ಸ್ಟ್ರಾಂಗ್ ಆಗಿರ್ತವೆ? ಇಲ್ಲಿ ಯಾವ ಆತ್ಮಗಳು ಭೂಮಂಡಲದಲ್ಲೇ ಆಗಿರ್ಲಿ ಅಥವಾ ಸೂಕ್ಷ್ಮ ಮಂಡಲದಲ್ಲೇ ಆಗಿರ್ಲಿ, ಈ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಜೀವ ಅಂದ್ರೆ ದೇಹ ಇದ್ರೂ ಇರುತ್ತೆ, ದೇಹ ಇಲ್ಲದೇ ಇದ್ರೂ ಕೂಡ ಇರ್ತಾವೆ ಜೀವ, ಆತ್ಮಗಳಂತ ಕರಿತೇವೆ, ಅದಕ್ಕೆ ಆವರಣ ಇದೆ ಜೀವ.
ಈ ಎರಡೂ ಜೀವಕ್ಕೂ ಕೂಡ, ಎರಡು ಲೋಕಕ್ಕೂ ಕೂಡ ಸಂಬಂಧಪಟ್ಟಂತೆ ಅಲ್ಪವ ಮಧ್ಯಮ ಅಥವಾ ಜಾಸ್ತಿ ಪ್ರಮಾಣ, ಅಲ್ಪ ಅನ್ನೋದಕ್ಕಿಂತ ಒಂದು ಮಧ್ಯಮ ಅಥವಾ ಜಾಸ್ತಿ ಪ್ರಮಾಣದ ಜ್ಞಾನವನ್ನ ಹೊಂದಿರ್ತಕ್ಕಂಥ ಆತ್ಮ, ಅದು ಯಾವುದೇ ಧರ್ಮ ಪ್ರಶ್ನೆ ಬರೋದಿಲ್ಲ, ಯಾವುದೇ ಧರ್ಮ ಆಗಿರ್ಲಿ. ದೇಹ ಇರ್ತಕ್ಕಂಥ ಜೀವ, ದೇಹ ಇಲ್ಲದೆ ಇರ್ತಕ್ಕಂಥ ಜೀವ, ಈ ಜೀವಗಳ ಜೀವನದ ಬಗ್ಗೆ ಯಾವ ತಿಳ್ಕೊಂಡಿರ್ತಾವೆ, ದೇಹ ಇದ್ದಾಗಾದ್ರೂ ಸರಿ, ದೇಹ ಇಲ್ದಿದ್ದಾಗಾದ್ರೂ ಸರಿ, ಅಂತಹ ಆತ್ಮಗಳು ಸ್ಟ್ರಾಂಗ್. ಗಮನಿಸಿ, ದೇಹ ಇದ್ದಾಗ ಶಾಸ್ತ್ರಾಧ್ಯಯನಗಳನ್ನು ಓದಿರ್ತಾರೆ. ಏನೋ ಪುಸ್ತಕ ಓದಿದ್ವಿ, 5 ಡಿಗ್ರಿ ತಗೊಂಡಿದ್ದು, ಐದು ವಿಭಾಗದಲ್ಲಿ ಡಿಗ್ರಿ ಸ್ನಾತಕೋತ್ತರ ತಗೊಂಡಿದ್ದೇವೆ ಅಂತ. ಅದು ಈ ದೇಹಕ್ಕೆ ಮಾತ್ರ ಸೀಮಿತ. ಅವರು ನೀವು ಕೂರ್ಸ್ಕೊಂಡು ನೋಡಿ ಬೇಕಾದ್ರೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಲೋಕಗಳಿಗೆ ಸಂಬಂಧಪಟ್ಟಂತೆ, ಸಿದ್ಧಿಗೆ ಸಂಬಂಧಪಟ್ಟಂತೆ ಅವ್ರನ್ನ ಕೂರ್ಸ್ಕೊಂಡು ಮಾತಾಡಿ, A to Z ಗೊತ್ತಿರೋದಿಲ್ಲ ಅವ್ರಿಗೆ. ಆದ್ರೆ ಅವರು ಸ್ವಯಂ ಜೀವ ಇರುವ ಕಾರಣ ಪೂರ್ವ ಜನ್ಮದಲ್ಲಿ ಏನಾದ್ರೂ ಆಚರಣೆ ಮಾಡಿದ್ರೆ, ಅವ್ರ ಪೂರ್ವಜರ ಆಶೀರ್ವಾದ ಇದ್ರೆ ಏನಾದ್ರು ಆಧ್ಯಾತ್ಮಿಕ ಗೊತ್ತಿರುತ್ತೆ. ಆದ್ರೆ ಈ ಜನ್ಮದಲ್ಲಿ ಅದು ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಸ್ನಾತಕೋತ್ತರ ಪಡೆದಿದ್ರು ಏನು ಗೊತ್ತಾಗೋದಿಲ್ಲ ಇದ್ರಲ್ಲಿ. ಅದು ಸಬ್ಜೆಕ್ಟ್ ಬೇರೆ, ಇದು ಸಬ್ಜೆಕ್ಟ್ ಬೇರೆ. ಆದ್ರೆ ಯಾವ ಜೀವ ಡಿಗ್ರಿ ಇತ್ಯಾದಿ ಅಲ್ಲ, ಡಿಗ್ರಿ, ಪದವಿ, ಸ್ನಾತಕೋತ್ತರ ಇದ್ಯಾವುದು ಅಲ್ಲ. ಜೀವಗಳ ಬಗ್ಗೆ, ಮನುಷ್ಯ ಜೀವನ, ಆತ್ಮಜೀವನದ ಬಗ್ಗೆ, ಶಾಸ್ತ್ರದ ಬಗ್ಗೆ, ಪುರಾಣಗಳ ಬಗ್ಗೆ, ವೇದಗಳ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ, ಶಾಸ್ತ್ರೋಕ್ತಗಳ ಬಗ್ಗೆ ತಿಳುವಳಿಕೆ ಇರುತ್ತೆ ಆ ಜೀವಕ್ಕೆ. ಹಾಗನ್ನಕ್ಕೆ ಹೋದ್ರೆ ನಾವು ಕೋಟಿ ಕೋಟಿ ಜನ ಇದ್ದೇವೆ, ಹೆಚ್ಚು ಜನ ಗೊತ್ತಿಲ್ಲ ಅಂತ. ಗೊತ್ತಿದ್ದವ್ರು ಗೊತ್ತಿರುತ್ತೆ, ಇಲ್ಲ ಅಂತಿಲ್ಲ. ಈಗ ಆತ್ಮಗಳ ಶಕ್ತಿ ಬಗ್ಗೆ ತಾನೇ ನಾವು ಮಾತಾಡ್ತಾ ಇರೋದು. ಈಗ ಯಾರಿಗೆ ಗೊತ್ತಿತ್ತು ಅವ್ರೇನಾದ್ರು ತಪ್ಪು ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ರೆ, ಉದಾಹರಣೆಗೆ ಬ್ರಹ್ಮರಾಕ್ಷಸ ಅಂತ ಕರೀತಾರೆ. ಯಾರು ಬ್ರಹ್ಮರಾಕ್ಷಸ ಆಗ್ತಾರೆ? ಯಾರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಜ್ಞಾನ ಸಂಪಾದನೆಯನ್ನ ಮಾಡಿ ಹಾನಿಕಾರಕ ಕಾರ್ಯಗಳನ್ನ ಮಾಡಿಕೊಂಡು ಸಿಕ್ಕಾಕೊಬಿಟ್ಟಿರ್ತಾರೆ. ಜ್ಞಾನ ಅಂತೂ ಸತ್ತೋಗೋದಿಲ್ಲ, ಜ್ಞಾನ ಅಂತೂ ಬದಲಾಗೋದಿಲ್ಲ. ಆ ಜ್ಞಾನ ತಿಳುವಳಿಕೆ ಇದ್ದೇ ಇರುತ್ತೆ. ಎಷ್ಟು ಜನಕ್ಕೆ ಬೇಕಾದ್ರೂ ಹೇಗ್ ಬೇಕಾದ್ರೂ ಸಮಸ್ಯೆ ಕೊಡ್ಬೋದು, ಎಷ್ಟು ಜನಕ್ಕೆ ಬೇಕಾದ್ರೂ ಹೇಗ್ ಬೇಕಾದ್ರೂ ಅನುಕೂಲನೂ ಮಾಡ್ಬೋದು. ಆದ್ರೆ ತನ್ನ ತಪ್ಪಿನ ಕಾರಣ ಏನು ಸಿಗಾಕೊಂಡಿರುತ್ತೆ. ಈ ವಿಭಾಗದ ಒಂದು ಆತ್ಮದ ಶ್ರೇಣಿಯನ್ನು ತಗೊಂಡ್ರು ಬೇತಾಳ, ಅವುಗಳು ಕೂಡ ಅಷ್ಟೇ. ವಿಕ್ರಮಾದಿತ್ಯರ ಜೊತೆ ಎರಡಿದ್ದು ತಾಯಿ ಕೊಟ್ಟಿದ್ಲು, ತಾಯಿಯ ಅನುಗ್ರಹವನ್ನ ಪಡೆದಿದ್ರು ಶ್ರೀಮಾನ್ ವಿಕ್ರಮಾದಿತ್ಯರು. ಅವರ ಆರಾಧನೆಯನ್ನು ಮಾಡಿ, ತಾಯಿಯ ಆರಾಧನೆಯನ್ನು ಮಾಡಿದ್ರು. ಹಾಗಾಗಿ ತಾಯಿ ಕರುಣಿಸಿದ್ಲು ಎರಡು ಬೇತಾಳ. ಎಂಥ ಬುದ್ಧಿವಂತ ಬೇತಾಳ.
ಶಕ್ತಿಯುತವಾಗಿರ್ತಾವೆ. ಜ್ಞಾನ ಶಕ್ತಿ ಯಾವ ಜೀವಕ್ಕೆ ಇದೆ ಅದು ಸುತ್ತೋಗ್ಬಿಟ್ಟಿದ್ರೆ ಕೊನೆಗೆ ಏನಾದ್ರು ತಪ್ಪು ಮಾಡ್ಕೊಂಡಿತ್ತು ಅಂತ ಇಟ್ಕೊಳ್ಳಿ, ಅಥವಾ ತಪ್ಪಿನ ಕಾರ್ಯನೇ ಮಾಡ್ತಾ ಇತ್ತು ಅಂತ ಇಟ್ಕೊಳ್ಳಿ, ಅವು ಶಕ್ತಿಯುತ. ಏಕೆಂದ್ರೆ ಯಾರನ್ನ ಹೇಗೆ ಎಷ್ಟೆಷ್ಟು ಜನನ ಎಲ್ಲೇ ಸಂಗ್ರಹ ಮಾಡ್ಕೋಬೇಕು ನೋಡಿ. ವಿಮಾನ ಎಸ್ಕೇಪ್ ಆಗ್ತವೆ, ಎಲ್ಲಿ ಪೆಸಿಫಿಕ್ ಇಲ್ಲ, ಅಲ್ಲಿ ಕಾಪಾಡುವ ಮನುಷ್ಯರಿಲ್ಲ, ನೆಲ ಇಲ್ಲ, ಕ್ಯಾಮ್ರಾಗಳಿಲ್ಲ, ಎಲ್ಲ ಮೀಡಿಯಾಗಳು ಓಡೋಗ್ ಓಡೋಗ್ ಹಿಡಿಲಿಕ್ಕೆ ಕ್ಯಾಮ್ರಾ ಇಲ್ಲ. ಎಂಥ ಬುದ್ಧಿವಂತರು. ಪೆಸಿಫಿಕ್ ಸಮುದ್ರ, ಅರಬ್ಬಿ ಸಮುದ್ರ, ಆ ಸಮುದ್ರ, ಈ ಸಮುದ್ರ, ಎಷ್ಟೆಷ್ಟು ಸಮುದ್ರಗಳಿದ್ದಾವೆ, ಅದ್ರ ಮಧ್ಯದಲ್ಲಿ ಹೋಗಿ ಸಿಗಾಕಿಸ್ಕೊಬಿಟ್ಟು ಗೋವಿಂದ ಹಾಕಿಸ್ಬಿಡ್ತಾವೆ. ಅಂದ್ರೆ ವಿಮಾನನೇ ತಗೋಬಿಡ್ತಾವೆ. ಅದ್ರಲ್ಲಿ ಎಷ್ಟು ಜನ ಇರ್ತಾರೆ? ಒಂದು 200-300 ಜನ. ಒಂದು ರೈಲ್ ಆಕ್ಸಿಡೆಂಟು, ಯಾವುದೋ ಒಂದು ಕ್ರಾಸು ಎಲ್ಲೋ ಒಂದ್ ಕಡೆ ಆಗ್ತದೆ. ಕಾರಣ ಮನುಷ್ಯ ಏನಾಗ್ಲಿ, ಯಾವ ರಾಜಕೀಯದವರು, ಯಾವ ಜನ, ಯಾವ ಗುಂಪಿನವರು, ಯಾವ ಧರ್ಮದವ್ರು, ಯಾರೇ ಕಾರಣ ಆಗಿರ್ಲಿ, ಬೇಕಾದ್ರೆ ತಗೊಳ್ಳೋದು ನೋಡಿ, ಒಟ್ಟೊಟ್ಟಿಗೆ ಸಂಗ್ರಹ ಮಾಡ್ಕೊತಾರೆ ಜೀವಗಳನ್ನ, ಅವ್ರ ಗುಂಪು ಸೈನ್ಯ ಹೆಚ್ಚಿಸ್ಕೊಳ್ಳಿಕ್ಕೆ. ಆಮೇಲೆ ಅವರು ಆಧಿಪತ್ಯ, ಅವ್ರದ್ದು ಅಧಿಕಾರ, ಅಲ್ಲೊಂಥರದ್ದು ಅಧಿಕಾರ. ದೇವ್ರು ಇದೆಲ್ಲ ನೆನ್ಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ. ಹೀಗೆ ಅವರೆಲ್ಲ ಬುದ್ಧಿವಂತರು. ಅವ್ರೇನ್ ಮಾಡ್ತಾರೆ, ಎಲ್ಲ ಸಾವಿರಾರು, 100, 200, 300 ಎಲ್ಲ ಸಾವಿರಾರು ಆತ್ಮಗಳು. ಈ ಕೊರೋನಾ ಬಂದಾಗ ಎಷ್ಟು ಜನ ಸತ್ತೋದ್ರು, ಚಂಡಮಾರುತ ಬಂದಾಗ ಎಷ್ಟು ಜನ ಸತ್ತೋದ್ರು, ಸುನಾಮಿ ಅರ್ಥ್ಕ್ವಿಕ್ ಆದಾಗ ಎಷ್ಟು ಜನ ಸತ್ತೋದ್ರು, ಎಲ್ಲ ಕಡೆಯಲ್ಲಿ ಬೆಂಕಿ ಬಿದ್ದಾಗ ಎಷ್ಟೆಷ್ಟು ಜನ ಸತ್ತೋದ್ರು ಅಲ್ವಾ? ಇವರೆಲ್ಲ ಬುದ್ಧಿವಂತರು ಏನೇನು ಕಾರ್ಯ ಮಾಡಿಸ್ತಾರೆ. ಹಾಗಾಗಿ ಯಾವ ಆತ್ಮಗಳು ಶಕ್ತಿಶಾಲಿ ಅಂತ ನಾವು ಕರೀಲಿಕ್ಕಾಗತ್ತೆ? ಈ ಜಗತ್ತಿನಲ್ಲಿ ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ ಅಥವಾ ಮುಂದಕ್ಕೆ ಭವಿಷ್ಯದ ಕಾಲದ್ದು ಬೇಕಾದ್ರೆ ತಗೊಳ್ಳಿ, ಎಲ್ಲೆಲ್ಲಿ ರಾಶಿ ಜನಗಳು ಸತ್ತೋಗ್ತಾರೆ ತಗೊಳ್ಳಿ, ಎಲ್ಲೆಲ್ಲಿ ರಾಶಿ ಜನಗಳು ಸತ್ತೋಗ್ತಾರೆ, ಆ ಜೀವಗಳನ್ನು ಒಟ್ಟೊಟ್ಟಿಗೆ ಸಂಗ್ರಹ ಮಾಡ್ಕೋತಾರಲ್ಲ, ಅದರಲ್ಲಿ ಯಶಸ್ಸಾಗ್ತಾರೆ ನೋಡಿ, ಅವರೇ ಬುದ್ಧಿವಂತ ಆತ್ಮಗಳು. ನೀವಾಗೆಲ್ಲ ಹೇಳ್ಬಿಡಿ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಅಂತ. ಅಂದ್ರೆ ಅವ್ರಿಗೆ ಜ್ಞಾನ ಇರುತ್ತೆ, ತಿಳುವಳಿಕೆ ಇರುತ್ತೆ, ಮನುಷ್ಯನ ಸಂಪರ್ಕದಿಂದ, ದೈವದ ಸಂಪರ್ಕದಿಂದ, ಅವ್ರಿಗೆ ಲಭ್ಯವಾಗ್ತಕ್ಕಂತಹ ಅನುಕೂಲದ ಸಂಪರ್ಕದಿಂದ ದೂರೀಕರಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ಜ್ಞಾನ ಇರ್ತಕ್ಕಂಥದ್ದೇ. ಈ ರೀತಿಯಾದ ಒಂದು ಪ್ಲಾನಿಂಗ್ ಮಾಡಬೇಕು, ಈ ರೀತಿಯಾದಂಥ ಒಂದು ಅಟ್ಮಾಸ್ಫಿಯರ್ ಅಂದ್ರೆ ಒಂದು ವಾತಾವರಣವನ್ನ ನಿರ್ಮಾಣವನ್ನ ಮಾಡ್ಕೋಬೇಕು. ಅಂದ್ರೆ ಜ್ಞಾನವಂತರ, ಬುದ್ಧಿವಂತ, ಶಕ್ತಿಶಾಲಿ ಆತ್ಮಗಳಿರ್ತ. ಇದು ದೊಡ್ಡ ಮಟ್ಟಕ್ಕಾಯ್ತು. ಚಿಕ್ಕ ಮಟ್ಟದಲ್ಲಿ ಹಾಗಾದ್ರೆ ತಂತ್ರ ಮಂತ್ರ ಇತ್ಯಾದಿ ಇಂಥದ್ದೆಲ್ಲ ಮಾಡಿದ್ರೆ ಅಲ್ಲಿ ಬುದ್ಧಿವಂತ ಆತ್ಮಗಳು ಯಾವುದು ದೇಹದಲ್ಲಿ ಸಿಲುಕೊಂಡು ಸುತ್ತೋಗ್ತಾವೋ ಎಡ್ಡ ಆತ್ಮಗಳು. ಯಾವ ಮನೆಗೆ ಬಂದು ಅವಕ್ಕೆ ಬಂಧನ ಮಾಡ್ಲಾಗತ್ತೆ ಇಲ್ಲ ನಷ್ಟಗೊಳಿಸ್ಲಾಗತ್ತೆ, ಅವು ದೊಡ್ಡ ಆತ್ಮಗಳು. ಶಕ್ತಿ ಇಲ್ಲ, ವಿಧಿ ಇಲ್ಲ. ಯಾವ ಬಂದು ಮನುಷ್ಯನ್ ಸಹಿಸ್ಕೊಂಡೇ ಕರ್ಕೊಂಡು ಹೋಗ್ಬಿಡ್ತಾವ ನೋಡಿ. ಏನಾದ್ರು ಸರಿ ಹಠ ಮಾಡ್ಕೊಂಡು ಚಂಡಿ ಇಟ್ಕೊಂಡು ಅದ್ ಮಾಡ್ಕೊಂಡು ನೋಡ್ಕೊಂಡು ಸಹಿಸ್ಕೋಗ್ಬಿಡ್ತಾವ. ಅದು ಬುದ್ಧಿವಂತ ಆತ್ಮ ಅಂತ ಹೇಳಕ್ ಬರಕ್ಕಿಲ್ಲ. ಯಾಕೆಂತಂದ್ರೆ ಕರ್ಮಗಳು ಶುದ್ಧ ಆಗ್ತವೆ, ಇನ್ನೊಂದು ಸ್ಥಿತಿಗೆ ಹೋಗ್ಬೇಕಾಗತ್ತೆ. ಯಾವ ಬುದ್ಧಿವಂತ ಆತ್ಮಗಳು ಅಂದ್ರೆ ಯಾವ ಜೀವಕ್ಕೆ ದೇಹ ಇರ್ಲಿ ದೇಹ ಇಲ್ಲದೆ ಇರ್ಲಿ, ತಪ್ಪೆಲ್ಲಿಂದ ಆಗಿರ್ತಿ, ಯಾವ ಸಹಿಸ್ಕೊಡ್ತಾವೆ, ಸುಧಾರಿಸ್ಕೊತಾವೆ, ಮತ್ತು ಸಕಾರಾತ್ಮಕತೆಯನ್ನು ನಿರ್ಮಾಣ ಯಾವ ಮಾಡ್ತಾವೋ ಬುದ್ಧಿವಂತ ಆತ್ಮಗಳು. ಯಾವ್ದು ಸಕಾರಾತ್ಮಕ ನಿರ್ಮಾಣ ಮಾಡೋದಿಲ್ಲ ಅವು ಬುದ್ಧಿವಂತ ಆತ್ಮಗಳಲ್ಲ, ಅವು ಮುಳುಗ್ತಾವೆ, ಇತರರನ್ನು ಮುಳುಗಿಸ್ತಾವೆ. ಹಾಗಾಗಿ ಎಲ್ಲಿ ಮುಳುಗುವಿಕೆ, ಎಲ್ಲಿ ನಷ್ಟ ಆಗುವಿಕೆ, ಅಲ್ಲಿ ಬುದ್ಧಿವಂತಿಕೆಗೆ ಸ್ಥಾನ ಇಲ್ಲ. ಎಲ್ಲಿ ಉದ್ಧಾರ, ಎಲ್ಲಿ ಅನುಕೂಲ, ಅಲ್ಲಿ ಎಲ್ಲರಿಗೂ ಸ್ಥಾನ ಇದೆ. ಅದು ಬುದ್ಧಿವಂತಿಕೆ. ಬೇರೆ ಬೇರೆ ಧರ್ಮದ ಆತ್ಮಗಳು ಸ್ಟ್ರಾಂಗ್ ಇರ್ತಾವ, ಅದನ್ನ ಇನ್ನೊಂದು ಟಾಪಿಕ್ ಅಲ್ಲಿ ತಗೊಂಡ್ಬಿಡೋಣ, ಇನ್ನೊಂದು ವಿಡಿಯೋದಲ್ಲಿ. ಏಕೆಂದ್ರೆ ಬೇಕಾದಷ್ಟು ವಿಷಯಗಳಿದೆ ಅದರಲ್ಲಿ. ಅದರಲ್ಲಿ ಸ್ಟ್ರಾಂಗ್ನೆಸ್ ಇರ್ತಕ್ಕಂಥದ್ದು, ಇಲ್ಲದೆ ಇರ್ತಕ್ಕಂಥದ್ದು, ಏನ್ ಕಾರ್ಯ ಇತ್ಯಾದಿ ಇತ್ಯಾದಿ. ಇದ್ರ ಬಗ್ಗೆ ಎಲ್ಲ ಇನ್ನೊಂದು ಧರ್ಮಕ್ಕೆ ಸಂಬಂಧಪಟ್ಟಂತೆ ಆತ್ಮಗಳು ಜಿನ್ನಂತಾರೆ, ತಲೆ ಸರ್ಕಟ್ ಇರ್ತಕ್ಕಂಥ ಆತ್ಮಗಳು, ತಲೆ ಕಟ್ಟಾಗಿರ್ತಕ್ಕಂಥದ್ದು ಏನೇನೋ ಹೇಳ್ತೀರಾ ಅಲ್ವಾ, ಆ ಥರದಲ್ಲೆಲ್ಲ ಇರ್ತಾರಲ್ಲ, ಏನಂತ ನೋಡೋಣಂತೆ ಅದೊಂದು ವಿಡಿಯೋದಲ್ಲಿ. ಆದ್ರೆ ಇಲ್ಲಿ ಸ್ಟ್ರಾಂಗ್ ಇರ್ತಕ್ಕಂಥ ಆತ್ಮಗಳು ಎಲ್ಲಿ ಸಮೂಹಗಳನ್ನು ತಗೋತಾವೆ ಅವು ಸ್ಟ್ರಾಂಗ್ ಏನೇ ಶಾರೀರಿಕ ಇದು ಆತ್ಮಿಕ ರೂಪದಲ್ಲಿ, ಆತ್ಮಿಕ ರೂಪದ ಆತ್ಮ ಕೆಟ್ಟದ್ದು ಮಾಡಲ್ಲ, ಎಲ್ಲ ಬ್ರಹ್ಮನ ಅಂಶಗಳೇ. ಆದ್ರೆ ಅವ್ರ ಮೇಲಿನ ಆವರಣಗಳೇನಿರ್ತಾವೆ, ಜೀವದ ಸ್ಥಿತಿ ಅದು ಸ್ಟ್ರಾಂಗ್ ಇರುತ್ತೆ. ಅವರು ಆ ಥರ ಕಾರ್ಯ ಮಾಡ್ಕೊಂಡು ಸ್ಟ್ರಾಂಗ್ ಮಾಡ್ಕೊಂಡಿರ್ತಾರೆ, ಜ್ಞಾನದಿಂದನೂ ಕೂಡ ಸ್ಟ್ರಾಂಗ್ ಇರುತ್ತೆ. ಆದ್ರೆ ಎಲ್ಲಿ ಜೀವಗಳನ್ನು ಸಮೂಹ ಸಮೂಹ ತಗೊಳ್ಳಿಕ್ಕೆ ಕಾರ್ಯವನ್ನು ಮಾಡ್ತಾರೆ ನೋಡಿ, ಯಶಸ್ಸು ಕೂಡ ಆಗ್ಬಿಡ್ತಾರೆ. ಅದರಲ್ಲಿ ಬುದ್ಧಿವಂತಿಕೆಯನ್ನು ನಾವು ನೋಡ್ತೀವಿ, ಸ್ವಲ್ಪ ಸ್ಟ್ರಾಂಗೇ ಇರ್ತಾರೆ. ಅದರಲ್ಲಿ ಗಮನಿಸಿ, ಈ ಭೂಮಿ ಆಗಿರ್ಬೋದು, ನೀರಾಗಿರ್ಬೋದು, ವಿಮಾನ ಆಗಿರ್ಬೋದು, ಆತ್ಮಗಳಾಗಿರ್ಬೋದು, ದೇಹಗಳಾಗಿರ್ಬೋದು, ನೀವು ನೋಡಿದ್ರೆ ಒಂದೇ ವ್ಯಾಪ್ತಿ ಒಳಗಿರೋದು. ನಮ್ಮ ಈ ಪ್ರಪಂಚ, ಆಕಾಶ ಇದೆಲ್ಲ ಸಾಕಷ್ಟು ವಿಸ್ತಾರವಾಗಿದೆ. ಇದು ಭಗವಂತನ ರಚನೆ, ಭಗವಂತ ಸ್ವಯಂ. ಹಾಗಾಗಿ ಇಲ್ಲಿರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಪ್ರಮಾಣ, ಭೂಮಿ ಇದೆಲ್ಲ ತುಂಬ ಲಿಮಿಟೆಡ್. ಹಾಗಾಗಿ ಭಗವಂತನ ಮೀರಿ ಏನು ನಡೀಲಿಕ್ಕಾಗೋದಿಲ್ಲ. ಅದರಿಂದಾಗಿ ಜೀವಗಳು ಶುದ್ಧ ಕರ್ಮಗಳನ್ನು ಮಾಡ್ಬೇಕು, ಒಳ್ಳೆ ಕರ್ಮಗಳನ್ನು ಮಾಡ್ಬೇಕು. ಮನುಷ್ಯನೂ ಅಷ್ಟೇ, ಆತ್ಮನೂ ಅಷ್ಟೇ, ಏನು ದೇಹಗಳ್ಕೊಂಡಿರ್ತಾರ ಅಲ್ವಾ, ಅವರಾದ್ರೂ ಒಳ್ಳೆ ಕರ್ಮಗಳನ್ನು ಮಾಡಬೇಕು, ಮನುಷ್ಯನಾದ್ರೂ ಕೂಡ ಒಳ್ಳೆ ಕರ್ಮಗಳನ್ನೇ ಮಾಡಬೇಕು. ಏನಿದೆ ಇಲ್ಲಿ ಭೂಮಿ ಮೇಲೆ, ಇಲ್ಲಿ ಏನೋ ಒಂದು ಪ್ರಯಾಣ ಮಾಡ್ಕೊಂಡೆಲ್ಲ ಆತ್ಮದ ರೂಪದಲ್ಲಿ ಮತ್ತೊಂದು ಲೋಕಕ್ಕೆ ಮತ್ತೊಂದು ಕಡೆಗೆ ಸಾಕ್ತಕ್ಕಂಥದ್ದೇ ಇರುತ್ತೆ. ಆತ್ಮ ಅವಿನಾಶಿ ಅಲ್ವಾ. ಆವರಣದಲ್ಲಿ ಯಾಕೆ ಕೆಟ್ಟದ್ ಮಾಡ್ಕೊಂಡು ಇನ್ನೊಬ್ರಿಗೆ ತೊಂದರೆ ಮಾಡೋದು, ಆತ್ಮಗಳೇ ಆಗ್ಲಿ. ಆದ್ರೆ ಕರ್ಮ ಪಳ್ಳಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆ ಅಂತ ಕಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಅಂದ್ರೆ ಎಲ್ಲ ಎಲ್ಲ ಕಡೆ ಹೋಗಕ್ಕಾಗಲ್ಲ. ಎಲ್ಲ ಏನು ವಿಮಾನದಲ್ಲಿ ಪ್ರಯಾಣ ಮಾಡ್ತಾರ, ಎಲ್ಲ ಏನು ಹಡಗಲ್ಲೇ ಪ್ರಯಾಣ ಮಾಡ್ತಾರ, ಎಲ್ಲ ಏನು ರೈಲಲ್ಲೇ ಪ್ರಯಾಣ ಮಾಡ್ತಾರ ಹೇಳಿ, ಎಲ್ಲ ಏನು ಟ್ರಾವೆಲ್ ಬಸ್ಗಳಲ್ಲೇ ಹೋಗ್ತಾರಾ? ಪಾಪ ಜೀವನ ಮಾಡೋದು ಕಷ್ಟ ಇರುತ್ತೆ. ಈಗೇನೋ ಪರವಾಗಿಲ್ಲ, ಗೌರ್ಮೆಂಟ್ಗಳು ಸಾಕಷ್ಟು ಫೆಸಿಲಿಟೀಸ್ ಇತ್ಯಾದಿ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಅವ್ರಿವ್ರಿಗೆಲ್ಲ ಏನೇನೋ ಕೊಟ್ಟಿದ್ದೆ, ಏನೇನೋ ಯೋಜನೆಗಳನ್ನು ಮಾಡಿದ್ದಾರೆ. ಈಗ ಹೆಂಗೋ ಪರವಾಗಿಲ್ಲ. ಹಿಂದಿನ ಕಾಲಕ್ಕೆ ಲೆಕ್ಕ ಹಾಕ್ಸಿದ್ರೆ ತುಂಬ ಕಷ್ಟ ಆಯ್ತು.
ಹಾಗಾಗಿ ಯಾವ ಆತ್ಮಗಳು ಸ್ಟ್ರಾಂಗ್ ಅಂದ್ರೆ ಆ ಬುದ್ಧಿವಂತಿಕೆಯನ್ನ ಬಳಸಿ ಹಾನಿಯನ್ನು ಉಂಟು ಕೂಡ ಮಾಡ್ತವೆ. ಅದು ಒಂದು ಬುದ್ಧಿವಂತಿಕೆನೆ. ಹಾನಿ ಬುದ್ಧಿವಂತಿಕೆ ಇಲ್ಲದೆ ಏನು ಹಾನಿ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಸಕಾರಾತ್ಮಕ ಆತ್ಮಗಳು ಕೂಡ ಅಷ್ಟೇ, ಅವರ ಶಕ್ತಿ ಸಕಾರಾತ್ಮಕತೆಯನ್ನ ಬಳಸಿ ಕೂಡ ಒಳಿತು ಕಾರ್ಯಗಳನ್ನು ಮಾಡ್ತಾರೆ. ಸಕಾರಾತ್ಮಕ ಶಕ್ತಿಗೆ ಮಿಗಿಲಾಗಿ ನಕಾರಾತ್ಮಕ ಶಕ್ತಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಜಗತ್ತು ಇರೋದು, ಭೂಮಿ ಇರೋದು, ಕರ್ಮಫಲಗಳಿರೋದು, ಇನ್ನೂ ಸೃಷ್ಟಿಚಕ್ರ ಎಂಬತಕ್ಕಂಥದ್ದು ನಡೀತಾ ಇರೋದು ಸಕಾರಾತ್ಮಕತೆಯನ್ನು ಬಲಶಾಲಿ. ಆದಾಗ್ಯೂ ಕೂಡ ಈ ಆತ್ಮದ ಸ್ಥಿತಿಗತಿಯನ್ನು ನಾವು ತಿಳಿದಿದ್ದಂತಹ ಪಕ್ಷದಲ್ಲಿ ಶುಭ ಕರ್ಮಗಳನ್ನು ಮಾಡ್ಬೇಕು. ಹೆದರ್ಕೊಂಡು ಶುಭ ಕರ್ಮಗಳನ್ನು ಮಾಡಬಾರ್ದು. ಮನುಷ್ಯನ ನಿಜ ಗುಣ ಶುಭ ಆಚರಣೆ, ಆ ಮನುಷ್ಯ ನಿಜ ಆಚರಣೆಗಳನ್ನ ವಶವಾಗಿ ಮಾಡ್ತಕ್ಕಂಥದ್ದು ಬೇಕು. ಭಯ ಎಷ್ಟು ದಿವಸ ಆಳ್ವಿಕೆ ಮಾಡಿ ಒಬ್ಬ ಮನುಷ್ಯನನ್ನ ನಿಯಂತ್ರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ ಅಲ್ವಾ? ಅದರ ಅಧೀನದಲ್ಲಿ ಬೇಸತ್ತೋಗ್ಬಿಡುತ್ತೆ ಜೀವ. ಅದೇ ಅದು ಸ್ವಯಂ ಇಚ್ಛೆಯಿಂದ ಕಾರ್ಯವನ್ನು ಮಾಡಿದ್ರೆ ಸಕಾರಾತ್ಮಕ ಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ, ಯಾವುವು ಬದುಕಿದ್ದಾಗ ಬುದ್ಧಿಜೀವನ ನಡೆಸಿರ್ತಾವೆ, ಅವು ಯಾವುದೇ ಧರ್ಮದ್ದಾಗಿರ್ಬಹುದು ಅಂತ ಆತ್ಮಗಳು ಸ್ಟ್ರಾಂಗ್ ಇರ್ತಾವೆ. ಬುದ್ಧಿ ಏನು ನಷ್ಟ ಆಗಿರೋದಿಲ್ಲ, ಬುದ್ಧಿ ಇರುತ್ತೆ. ಆದರೆ ಅವ್ರ ಶರೀರದಲ್ಲಿ ಇದ್ದಂತಹ ಶಕ್ತಿ ಪ್ರಾಬಲ್ಯ ಇರೋದಿಲ್ಲ ಜೀವಕ್ಕೆ, ಅದು ಕೂಡ ಬದಲಾಗುತ್ತೆ. ಆಹಾರ, ಅನ್ನ, ಆಹಾರ, ಮತ್ತೆ ಇರ್ತಕ್ಕಂಥ ಸ್ಥಿತಿ, ಮತ್ತು ಆತ್ಮಿಕ ಶಕ್ತಿ ಇದೆಲ್ಲ ಕಡಿಮೆ ಆಗುತ್ತೆ. ಆದಾಗ್ಯೂ ಯಾವ ಬದುಕಿರ್ತವಂಥ ಸಂದರ್ಭದಲ್ಲಿ ಸ್ವಲ್ಪ ಜ್ಞಾನ ಇರ್ತಕ್ಕಂಥವೇ ಶಕ್ತಿಶಾಲಿಯಾಗಿರ್ತವೆ. ಅವೇ ತೊಂದರೆ ಬಾಧೆ ಮಾಡಲಿಕ್ಕೆ ಸಾಧ್ಯ ಆಗೋದು. ಅನ್ಯ ಆತ್ಮಗಳು ಕೇವಲ ಡೈರೆಕ್ಷನ್ನಲ್ಲೇ ಕಾರ್ಯ ಮಾಡ್ತಕ್ಕಂಥದ್ದು ಇಂಥದ್ದೆಲ್ಲ ಕೂಡ ಇರುತ್ತೆ. ಆದರೆ ಒಟ್ಟಾರೆಯಾಗಿ ಸಕಾರಾತ್ಮಕತೆಯೇ ಎಂದೂ ಕೂಡ ಶಕ್ತಿಶಾಲಿ, ನಕಾರಾತ್ಮಕತೆ ಶಕ್ತಿಶಾಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹಾನಿನೇ. ಇವತ್ತು ಹಾನಿ ಮಾಡ್ಬೋದು, ಆದರೆ ನಾಳೆ ಅದ್ರ ಫಲ ಬಂದೇ ಬರುತ್ತೆ. ಹಾಗಾಗಿ ಯಾವತ್ತೂ ಕೂಡ ನಕಾರಾತ್ಮಕತೆ ಶಕ್ತಿಶಾಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವ್ರು ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆಗೆ ಇಟ್ಕೊಂಡು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರದ ಹಂತದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳೇನಿದೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅನ್ಯ ಪಿತ್ರಾರ್ಜಿತ, ಸ್ವಯಾರ್ಜಿತ, ಗೌರ್ಮೆಂಟ್ ಲ್ಯಾಂಡ್ ಇತ್ಯಾದಿ ಸಮಸ್ಯೆಗಳೇನಿರ್ತವೆ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ನೋಡಿ, ಅದರಲ್ಲಿ ಅಂತಿಮ ಭಾಗದಲ್ಲಿ ಹೇಳಿದ್ದೇನೆ. ಏನು ನಿಮಗೆ ಕಾನೂನಾತ್ಮಕ ಸಮಸ್ಯೆಗಳಿರುತ್ತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮತ್ತೆ ಭೇಟಿ.